ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಷೇರುದಾರರಿಗೆ ರಿಯಾಯಿತಿ ದರದಲ್ಲಿ ಸಕ್ಕರೆ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕಿಲ್ಲಾ ತೊರ್ಗಲ್ ಗ್ರಾಮದ ಗಚ್ಚಿನ ಹಿರೇಮಠದ ಶ್ರೀಗಳಾದ ಶ್ರೀ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದು, ಇನ್ನು ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್, ಕಾರ್ಖಾನೆಯ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಉಪಾಧ್ಯಕ್ಷ ಬಸನಗೌಡ ದ್ಯಾಮನಗೌಡರು ಸೇರಿದಂತೆ ಎಲ್ಲ ಕಾರ್ಖಾನೆಯ ನಿರ್ದೇಶಕರುಗಳು, ಪದಾಧಿಕಾರಿಗಳು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಸಕ್ಕರೆ ಕಾರ್ಖಾನೆಗಳಲ್ಲಿ ಒಂದಾದ ಶ್ರೀ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಷೇರುದಾರರಿಗೆ ರಿಯಾಯಿತಿ ದರದಲ್ಲಿ ಸಕ್ಕರೆಯನ್ನು ಹಂಚುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕಿಲ್ಲಾ ತರಗಲ್ ಗ್ರಾಮದ ಗಚ್ಚಿನ ಮಠದ ಶ್ರೀಗಳಾದ ಶ್ರೀ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಿದ್ದು, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷರು, ಮಾಜಿ ಶಾಸಕರೂ ಆದ ಮಹಾದೇವಪ್ಪ ಯಾದವಾಡ್ ಹಾಗೂ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್, ಉಪಾಧ್ಯಕ್ಷರಾದ ಬಸನಗೌಡ ದ್ಯಾಮನಗೌಡರು ಸಕ್ಕರೆ ಚೀಲಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಷೇರು ಹೊಂದಿರುವ ರೈತರಿಗೆ ಸಕ್ಕರೆ ಚೀಲವನ್ನು ಹಸ್ತಾಂತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಸಮಾರಂಭದಲ್ಲಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರುಗಳು, ಸದಸ್ಯರುಗಳು, ಷೇರುದಾರರು ಸೇರಿದಂತೆ ಫ್ಯಾಕ್ಟರಿಯ ಸಿಬ್ಬಂದಿಗಳು, ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉಪಸ್ಥಿತರಿದ್ದರು.
ಅಲ್ಲಿಯ ಗ್ರಾಮ ಪಂಚಾಯತಿ ಮತ್ತು ಪರಮ ಪೂಜ್ಯರ ನೇತೃತ್ವದೊಳಗ ಆ ಕೊಟ್ಟಿರ್ತಕ್ಕಂಥ ಭೂದಾನಿಗಳಿಗೂ ಸಹಿತ ನಾನು ಅಧ್ಯಕ್ಷನಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಅವಾಗ ಫೌಂಡರ್ ನಡೆದ ಸಂದರ್ಭದೊಳಗ ನಾನು ಅವತ್ತನ್ನ ಹೇಳಕ್ಕಾಗಲಿಲ್ಲ. ಸುರೇಶ್ ಗೌಡ್ರು ಸಹಿತ ಒಬ್ಬರ ಮೇನ್ ಡೈ ಅವಾಗೂ ಡೈರೆಕ್ಟರ್ ಇದ್ರು. ಅವಾಗ ನಾನು ಅಟ್ರು ಕೂಡ್ಕೊಂಡ್ ಹೇಳುವಂತ ಸಂದರ್ಭದೊಳಗ ಸುರೇಶ್ ಗೌಡ್ರ ಹೆಸರು ಹೇಳಕ್ಕಾಗ್ಲಿಲ್ಲ. ಅದಕ್ಕೆ ಅವರು ಪರಿಶ್ರಮನೂ ಐತೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಕೇಳಿ ಇಷ್ಟ.
ಧನ್ಯವಾದಗಳು. ಅದೇ ರೀತಿಯಾಗಿ ವಂದನಾತ್ಮಕ ಕಾರ್ಯಕ್ರಮ ಅಡ್ಯಪ್ಪ ಸೊರಗ ಅವರನ್ನು ಮಾಡಬೇಕೆಂದು.
ಏ ಮೊದ್ಲು ಇದನ್ನ ಮುಗಿಸ್ರಪ್ಪ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಶ್ರೀಗಳಿಗೆ ಆ ಫ್ಯಾಕ್ಟರಿ ಹಾಗೂ ಎಲ್ಲ ರೈತ ಆಡಳಿತ ಮಂಡಳಿ ಹಾಗೂ ಎಲ್ಲ ರೈತರ ಪರವಾಗಿ ಆ, ಅಭ- ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶ ಆ, ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಮಾಜಿ ಶಾಸಕರು ಹಿರಿಯರಾದಂತ ಮಾದೇವಪ್ಪಣ್ಣ ಯಾದವಾಡ್ ಅವರಿಗೂ ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ಫ್ಯಾಕ್ಟರಿಯ ಅಧ್ಯಕ್ಷರಾದಂತ ಮಲ್ಲಣ್ಣ ಯಾದವಾಡ್ ಮತ್ತು ಉಪಾಧ್ಯಕ್ಷರಾದಂತ ಆ, ಬಸನಗೌಡ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಇಲ್ಲಿವರೆಗೆ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಎಲ್ಲಾ ರೈತರಿಗೆ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ.
ಏನ್ ನೋಡಿ.
ಅವ್ರಿಗೂ ಕೂಡ ನಮ್ಮ ಎಲ್ಲ ರೈತರ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಇಲ್ಲಿ ಇನ್ನು ಮುಂದೆ ಸಕ್ಕರೆ ವಿತರಣೆ ಕಾರ್ಯಕ್ರಮದ ಜೊತೆ ಈ ಕಾರ್ಯಕ್ರಮ ಮುಕ್ತಾಯ. ಜೈ ಹಿಂದ್.
ಸಂಸ್ಥಾಪಕ ಅಧ್ಯಕ್ಷರಾಗಿ ಸೇವೆ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಮಾದೇವಪ್ಪಣ್ಣ ಯಾದವಾಡ್ರವರು ಶಾಸಕರಾಗಿದ್ರು ಅಂತ ತಿಳ್ಕೊಂಡು ಆ ಶಾಸಕರು ಎಂಟು ತಗೊಂಡು ಅವ್ರಿಗೆ ಒಂಬತ್ತು ಯಾಕೆ ಕೊಟ್ಟಿವಿ ಅಂತಂದ್ರ ಹಿರಿಯರೆಡ್ಡಿಯವರು ಬಹಳ ಪರಿಶ್ರಮ ಪಟ್ಟು ಎಲ್ಲ ಸದಸ್ಯರನ್ನ ಒಳಗೊಂಡು, ಯಾಕಂದ್ರ ಹಿರಿಯರೆಡ್ಡಿಯವರು ಇದ್ದಾಗಿನ ಸದಸ್ಯರು ಕೆಲವು ಮಂದಿ ಅದಾರ, ಕೆಲವು ಮಂದಿ ಇಲ್ಲ. ಅವರೆಲ್ಲರ ಹೆಸರುಗಳನ್ನ ತೆಗೆದುಕೊಳ್ಳೋದಿಲ್ಲ. ಅವರೆಲ್ಲರ ಒಂದು ನಿಟ್ಟಿನಲ್ಲಿ ಆ ಸಂದರ್ಭದಲ್ಲಿ ಎಲ್ಲಾ ಸದಸ್ಯರು ಕೂಡ ಒಕ್ಕೋರಿನ ನಿಂತ್ರ ನಮ್ಗೆ ಒತ್ತಾಯ ಮಾಡಿದ್ರ ಆ ಸಂದರ್ಭದೊಳಗೆ. ಯಾಕಂತಂದ್ರ ಈ ಫ್ಯಾಕ್ಟರಿ ಮುಂದೆ ನಡಿಬೇಕು ಆಗಿತ್ತು ಅಂತಂದ್ರ ನಾವ್ ಹಿಂಗ್ ಮಾಡಿದ್ರ ಸಾಧ್ಯ ಐತಿ ಅಂತಕ್ಕಂತ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅಂದ್ ಮಾಡಿದ್ದಕ್ಕ ಮುಂದೆ ಸ್ವಲ್ಪ ಸ್ವಲ್ಪ ದಿವಸದಲ್ಲಿ ಮಾದೇವಪ್ಪಣ್ಣ ಯಾದವಾಡ್ ಅವರು ಜಿ ಎಂ ಆರ್ ಕಂಪನಿಯವರಿಗೆ ಲೀಸ್ ಮೇಲೆ ಕೊಡ್ತಕ್ಕಂತ ವ್ಯವಸ್ಥೆಯನ್ನ ಅವರ ಅಧ್ಯಕ್ಷರಾಗಿ ಇರದೇ ಇದ್ರು ಕೂಡ ಆ ಕೆಲಸ ಮಾಡಿದ್ರು. ಅದು ಹೆಗ್ಗಳಿಕೆ ಮಾದೇವಪ್ಪಣ್ಣ ಯಾದವಾಡ್ ಅವ್ರಿಗೆ ಸಲ್ತಕ್ಕಂಥದ್ದು. ಇದನ್ನ ನೀವೆಲ್ಲರೂ ನೆನ್ಪಿಟ್ಕೋಬೇಕು. ಯಾಕಂತಂದ್ರ ನಾವು ಏನ್ ಮಾಡ್ತೇವಿ ಇವತ್ತಿನ ದಿನ ಅಂತಂತಂದ್ರ ಹಿಂದ್ ಮಾಡಿದವ್ರನ್ನ ಮರಿತೇವಿ, ಮುಂದ ಯಾರೋ ಒಂದು ಹೋಗಿರ್ತಾರ ಅವ್ರನ್ನ ನೆನಪು ಮಾಡ್ಕೊಂತ ಹೋಗ್ತೇವೆ ಅಷ್ಟ. ಆದ್ರ ಹಿಂದ್ ಮಾಡಿರ್ತಕ್ಕಂತ ಕಾರ್ಯದಲ್ಲಿ ನಮ್ ಫ್ಯಾಕ್ಟರಿ ಇವತ್ತು ಸುಶಿಕ್ಷಿತವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿಯೇ ನಂಬರ್ ಒನ್ ಫ್ಯಾಕ್ಟರಿಯಾಗಿ ಇವತ್ತು ಹೊರಹೊಮ್ಮಬೇಕಾಗಿತ್ತು ಅಂತಂತಂದ್ರ ಇವರೆಲ್ಲರ ಪರಿಶ್ರಮ ಬಹಳ ಅದ. ಯಾಕಂದ್ರೆ ಯಾರು ಇದ್ರೊಳಗ ಆಶೆ ಮಂದಿ ಯಾರು ಇಲ್ಲ. ಯಾಕ ಆಡಳಿತ ಮಂಡಳಿ ಒಳಗ ಯಾರೂ ಆಶಯವಂತರಿಲ್ಲ. ಎಲ್ಲರೂ ಕೂಡ ರೈತರಿಗಾಗಿ, ರೈತರಿಗೋಸ್ಕರ, ರೈತರಿಂದಲೇ ಎಂಬತಕ್ಕಂತ ಭಾವವನ್ನು ಇಟ್ಟುಕೊಂಡು ಇವತ್ತು ಸೇವೆ ಮಾಡ್ತಕ್ಕಂಥವ್ರು ಇದಾರೆ. ಇವತ್ತು ನಾನು ನೋಡ್ತಾ ಇದ್ದೇನೆ, ಯಾಕಂತಂದ್ರೆ ನಾ ಇಲ್ಲೇ ಮಗ್ಲಿರ್ತೇನೆ, ಪ್ರತಿನಿತ್ಯಲೂ ಕೂಡ ಇದನ್ನ ವೀಕ್ಷಣೆ ಮಾಡ್ತಿರ್ತೇನೆ. ಅದನ್ನ ನೋಡಿದೊಳಗ ನನಗ್ ಬಹಳ ಹೆಮ್ಮೆ ಏನ್ ಅನಿಸ್ತದ ಅಂತಂದ್ರ, ನಾವೆಲ್ಲರೂ ಕೂಡ ಮಾದೇವಪ್ಪನವರಾಗ್ಲಿ, ಹಿರೇರೆಡ್ಡಿಯವರಾಗ್ಲಿ, ನಾವು ಇಲ್ಲೆಲ್ಲ ನೆರೆದಿರ್ತಕ್ಕಂಥ ಎಲ್ಲ ಫ್ಯಾಕ್ಟರಿ ಆಡಳಿತ ಮಂಡಳಿ ಆಗಲಿ, ಎಲ್ಲರೂ ಅಂದು ಪರಿಶ್ರಮ ಪಟ್ಟಿದ್ದು ಇಂದು ನಮ್ಮ ರೈತರಿಗೆ ಒಂದು ಒಳ್ಳೆ ಅವಕಾಶ ಆಗಿದೆ ಎಂಬತಕ್ಕಂತ ಹೆಗ್ಗಳಿಕೆ ನನಗಿದೆ. ಯಾಕಂತಂದ್ರ ನಮ್ಮ ರೈತರು ಎಷ್ಟು ಕಷ್ಟ ಪಡ್ತಿದ್ರು ಇವತ್ತು ನೀವೆಲ್ಲರೂ ನೋಡ್ತೀರಿ. ಕೆಲವೊಂದು ಫ್ಯಾಕ್ಟರಿ ಬಿಲ್ಲು ಮುಂದಿನ ವರ್ಷ ಫ್ಯಾಕ್ಟರಿ ಚಾಲು ಆಗತನ ಬರುದಿಲ್ಲ. ನಿಮ್ಗೆಲ್ಲರಿಗೂ ಕಲ್ಪನೆ ಐತಿ ಇದೆಲ್ಲ, ಆದ್ರೂ ಯಾರು ಅನ್ನೋದಿಲ್ಲ. ಆದ್ರೆ ನಮ್ ಫ್ಯಾಕ್ಟ್ರಿನ ದೂಷಿಸ್ಲಿಕ್ ಪ್ರಯತ್ನ ಮಾಡ್ತೀರಿ ನೀವೆಲ್ಲರೂ. ನೀವೆಲ್ಲರೂ ನಮ್ ಫ್ಯಾಕ್ಟ್ರಿನ ದೂಷಿಸ್ಲಿಕ್ ಪ್ರಯತ್ನ ಮಾಡ್ತೀರಿ. ನಮ್ಮ ಬಿಲ್ಲಿನೊಳಗು ಈ ಸಲ ಕರೆಕ್ಟ್ ಕೊಟ್ಟಾರ ಪ್ಯಾರಿ ಶುಗರ್ ಕಂಪ್ನಿಯವರು, ಯಾಕ್ರಿ ಪರ್ಸೆಂಟ್ ಅವರು ಈ ಸಲ ಬಿಲ್ ಕರೆಕ್ಟ್ ಕೊಟ್ಟಾರ. ಯಾಕ ಹಾ ಮೂರ್ ಸಾವಿರದ ಮೂರ್ ಮೂರ್ ಸಾವಿರದ ಎಂಬತ್ತು ರೂಪಾಯಿಯನ್ನ ಈ ಸಲ ಎಲ್ಲಾ ಫ್ಯಾಕ್ಟರಿಗಳಿಗೆ ಹೆಂಗ್ ಕೊಟ್ಟ ಹಂಗ ಕೊಟ್ಟಾರ. ಆದ್ರ ಆದ್ರ ನಮ್ಮ ಫ್ಯಾಕ್ಟರಿ ಕೈ ಸ್ವಚ್ಛ ಇದ್ದಷ್ಟು ಬ್ಯಾರೆ ಯಾವ್ದ್ರ ಫ್ಯಾಕ್ಟರಿ ಕೈ ಸ್ವಚ್ಛ ಅದಾವನ್ನ ಅನ್ನೋದು ಇಲ್ಲಿ ನಿಂತಾರಲ್ಲ ರೈತರು, ನೀವೇ ಹೇಳ್ಬಿಡ್ರಿ, ನಾ ಹೇಳೋದ್ ಬೇಕಾಗಿಲ್ಲ. ನೀವು ಪೈಪೋಟಿ ಮಾಡೋದ್ ಎದಕ್ ಮಾಡ್ಬೇಕು ಅಂತಂದ್ರ ನಮ್ಮ ಉದ್ಧಾರಕ್ಕಾಗಿ ಮಾಡ್ಬೇಕು, ಮತ್ತೊಬ್ಬರ ಉದ್ಧಾರಕ್ಕಾಗಿ ಅಲ್ಲ. ಮತ್ತೊಬ್ಬರ ಫ್ಯಾಕ್ಟ್ರಿಗೆ ಲಾಭ ಮಾಡುವುದಕ್ಕಾಗಿ ನಾವು ಪೈಪೋಟಿ ಮಾಡಬಾರ್ದು. ನಮ್ ಫ್ಯಾಕ್ಟ್ರಿ ಏನ್ ಮಾಡ್ತದ ಏನಿಲ್ಲ, ಎಲ್ಲರ ಭಯಾಗ ಐತಿ, ತೂಕದೊಳಗ್ ಕರೆಕ್ಟ್ ಐತಿ ನಮ್ ಫ್ಯಾಕ್ಟ್ರಿ ಅನ್ನೋದು. ಬಿಲ್ಲಿನೊಳಗೆ ಇನ್ನೂ ಎಂಟು ದಿನ ಆಗಿರ್ತಲ್ಲ ನಿಮ್ಮ ಅಕೌಂಟಿಗೆ ಬಿಲ್ ಬಿಲ್ ಜಮಾ ಆಗಿರ್ತದೆ. ಯಾಕಂದ್ರೆ ನಾನು ಒಬ್ಬ ರೈತ ಅದೇನೆ, ಯಾಕಂದ್ರೆ ನಂದು ಕಬ್ಬು ಫ್ಯಾಕ್ಟ್ರಿಗೆ ಹೋಗ್ತದೆ, ಯಾಕಂದ್ರೆ ನನ್ನ ನನ್ನ ಬಿಲ್ಲನ್ನು ಬರೋದ್ ನಾನ್ ನೋಡ್ತಿರ್ತೇನೆ. ನನ್ನ ಬಿಲ್ ಅಂತೂ ನಾಲ್ಕನೇ ದಿವ್ಸಕ್ಕೆ ಯಾವ ಎನಿ ಟೈಮ್ ನಾಲ್ಕನೇ ದಿವ್ಸಕ್ಕೆ ಬಂದಿರ್ತದೆ. ಇದನ್ನೆಲ್ಲಾ ನೋಡಿದ್ರ ರೈತರು ಯಾರು ಏನು ಮಾತಾಡಬಾರ್ದು. ಯಾಕಂತಂದ್ರ ಒಳ್ಳೆ ವ್ಯವಸ್ಥೆ ಇರ್ತಕ್ಕಂತ ಒಂದು ಸಂಸ್ಥೆಗೆ ನಾವು ಕಪ್ಪು ಚಿಕ್ಕಿ ನೀಡ್ತಕ್ಕಂತ ಪ್ರಯತ್ನ ನಮ್ಮ ರೈತಾಪಿ ಜನ ಎಂದೂ ಮಾಡಬೇಡ್ರಿ. ಯಾಕಂತಂದ್ರ ನಿಮ್ ಕಬ್ಬ ಒಂದೀಟು ದೌಡ್ ಕಟಾವಾಗುದಿಲ್ಲ ಅನ್ನೋ ಅಷ್ಟೇ ವಿಚಾರ ಐತಿ ನಿಮಗ. ದೌಡ್ ಕಟಾವಾಗ್ಲಾರ್ದಕ್ಕೆ ಏನ್ ಏನಾರು ಮಾತಾಡಿ ಮತ್ತೊಂದ್ ಫ್ಯಾಕ್ಟ್ರಿ ಕೊಟ್ನೆ ಮತ್ತೊಂದ್ ಫ್ಯಾಕ್ಟ್ರಿ ಕೊಟ್ನೆ ಮಾಡ್ತೇವಿ. ಆದ್ರ ಹಂತ ಹಂತವಾಗಿ ಎಲ್ಲರ ಕಬ್ಬವನ್ನು ಅವ್ರು ತೆಗೆದುಕೊಳ್ತಕ್ಕಂತ ವ್ಯವಸ್ಥೆ ಪ್ಯಾಡಿ ಕಂಪನಿಯವ್ರು ಮಾಡ್ತಾರ ಅನ್ನೋದು ನನ್ ಖಾತ್ರಿ ಐತಿ. ಆದ್ರೆ ಯಾರ ಕಬ್ಬನು ಬಿಡುದಿಲ್ಲ. ಆದ್ರೆ ನೀವು ಮತ್ತೆ ದುಡಿಕೆ ಏನಾರು ಕೊಟ್ಟವ್ರಿದ್ರೆ ಅದಕ್ಕೆ ಯಾರು ಏನ್ ಮಾಡಕ್ ಆಗೋದಿಲ್ಲ.